ಇದು ಅಲ್ಲ, ಇದು ಕಾಂಗ್ರೆಸ್ ಅವರು ತುಷ್ಟೀಕರಣ ಏನು ಬೇಕಾದ್ರೂ ಮಾಡಿ ಹಿಂದೂಗಳನ್ನು ಮತ್ತು ಅವಮಾನ ಮಾಡಿಸುವಂಥ ಕೆಲಸವನ್ನು, ಭಾವನೆಗಳಿಗೆ ಧಕ್ಕೆ ತಂದು ಭಾವನೆಗಳಿಗೆ ಒಡೆಯುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ.
ಕಾರಣಕ್ಕೆ ಇಂಥ ನೀಚ ಕೃತ್ಯ ಎಸಗಬಹುದು? ಅಂದರೆ ಭಾವನೆಗೆ.
ಇದು ಬಹಳ ದಿನ ನಡೆಯಲ್ಲ ಸಿದ್ದರಾಮಯ್ಯನವ್ರಿಗೆ. ಅವ್ರು ಯಾವತ್ತು ರಾಜೀನಾಮೆ ಕೊಡ್ತಾರೋ ಅವ್ರ ಚೇರೆ ಅಲುಗಾಡ್ತಾ ಇದೆ. ಅದರಿಂದ ಸಿದ್ದರಾಮಯ್ಯನವರು, ನಾನಿವತ್ತು ಹೇಳ್ತಾ ಇದ್ದೇನೆ ಮುಖ್ಯಮಂತ್ರಿಗಳಿಗೆ, ಈ ರೀತಿಯ ತುಷ್ಟೀಕರಣ ರಾಜಕಾರಣವನ್ನು ಬಿಟ್ಟು ಯಾರು ಅಮಾಯಕ ಹಸುಗಳನ್ನು, ಮೂಕ ಪ್ರಾಣಿಗಳನ್ನು ಬಾರ್ಬರವಾಗಿ ಕೆಚ್ಚಲು ಕುಯ್ಯುವಂಥದ್ದು, ಕಾಲಿಗೆ ಮಚ್ಚಿನಿಂದ ಹೊಡೆಯುವಂಥದ್ದು, ಹೀಯ ಕೃತ್ಯವನ್ನು ಮಾಡುವಂಥವ್ರಿಗೆ ಗುಂಡಿ ಕೊಡಿಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೇನೆ.
ಈಗ ಜಮೀರ್ ಅಹಮದ್ ಅವರು ಎರಡು ಹಸುವನ್ನ ಆ ಫ್ಯಾಮಿಲಿ ಕೊಟ್ಟಿದ್ದಾರೆ.
ಅವನಿಗೆ ಬಿಡ್ರಿ, ಆತ ಏನೋ ಮಾಡಬಾರ್ದು ಮಾಡಿಬಿಟ್ಟು ಅದೇನೋ ಹೇಳ್ತಾರಲ್ಲ, ಹಸು ಕೊಟ್ಬಿಟ್ರೆ ಏನೋ ಅದಕ್ಕೇನು ಪುಣ್ಯ ಬಂದ್ಬಿಡುತ್ತಾ, ಪಾಪ ಹೊಟ್ಟೋಗುತ್ತಾ.
50 ಕೊಟ್ಟಿದ್ದಾರೆ.
ಇದಕ್ಕೆಲ್ಲ ಕಾರಣ ಜಮೀರ್ ಅಹಮದ್ ಖಾನೆ.